Adhya ನ್ಯೂಸ್ಗೆ ಸ್ವಾಗತ. ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಚನ್ನಗಿರಿ ತಾಲೂಕಿನ ಕಂದಾಯ ಗ್ರಾಮ ಅಧಿಕಾರಿಗಳು ಚನ್ನಗಿರಿ ತಾಲೂಕು ಕಚೇರಿಯ ಮುಂದೆ ಸೋಮವಾರ ಪ್ರತಿಭಟನೆ ನಡೆಸಿದರು. ಈ ಕುರಿತು ಚನ್ನಗಿರಿ ತಾಲೂಕು ಘಟಕದ ಅಧ್ಯಕ್ಷೆ ರೇಷ್ಮಾ ಸಹ Adhya ನ್ಯೂಸ್ನೊಂದಿಗೆ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅಧಿಕಾರಿಗಳ ಸಂಘಕ್ಕೆ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ತಾಲೂಕು ಘಟಕ ಚನ್ನಗಿರಿ. ಇವತ್ತು ಇಲ್ಲಿ ಮುಷ್ಕರವನ್ನು ಕೈಗೊಂಡಿದ್ದೀವಿ. 3 ದಿನಗಳ ಕಾಲ ಮುಷ್ಕರವನ್ನು ಕೈಗೊಂಡಿದ್ದೀವಿ. ನಂತರದ 2 ದಿನದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಮುಷ್ಕರ ಮಾಡಲಿದ್ದೇವೆ. ಅನಂತರದಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಕೂಡ ಮುಷ್ಕರವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಈ ಮುಷ್ಕರದ ಮೂಲ ತಿರುಳು ಏನು ಅಂತ ಹೇಳೋದಾದ್ರೆ, ಬೇಡಿಕೆ, ನಮ್ಮ ಕೆಲವೊಂದು ಬೇಡಿಕೆಗಳಿದ್ದಾವೆ. ಕೆಲವೊಂದು ಬೇಡಿಕೆಗಳು ಅಂತಂದ್ರೆ ಮಿನಿಮಮ್ ಬೇಸಿಕ್ ಫೆಸಿಲಿಟೀಸ್ ನಮಗೆ ಕೊಡ್ಲಿಲ್ದಂಗೆ ನಮ್ಮ ಹತ್ರ ಕೆಲಸವನ್ನು ಕೇಳೋದು, ನಮ್ಮ ಮೂಲಭೂತ ಸೌಕರ್ಯಗಳನ್ನು ಕೂಡ ಕನಿಷ್ಠ ಕೊಠಡಿ ವ್ಯವಸ್ಥೆ, ಕಚೇರಿ ವ್ಯವಸ್ಥೆ, ಟೇಬಲ್ ವ್ಯವಸ್ಥೆ, ಹೀಗೆ ಕುರ್ಚಿ, ಪ್ರತಿಯೊಂದು ಯಾವುದೇ ರೀತಿಯ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಕೊಡ್ಲಿಲ್ದಂಗೆ ನಮ್ಮ ಹತ್ರ ಕೆಲಸವನ್ನ ಕೇಳೋದು, ಮೇಲಿಂದ ಮೇಲೆ ರ್ಯಾಂಕಿಂಗ್ ಪದ್ಧತಿಯಲ್ಲಿ ತುಂಬ ಅತಿ ತುರ್ತಾಗಿ ಎಲ್ಲವನ್ನು ಕೂಡ ಆನ್ಲೈನ್ ವ್ಯವಸ್ಥೆ ಇರೋದ್ರಿಂದ ಎಲ್ಲವನ್ನು ಕೂಡ ಕ್ಷಣದಲ್ಲೇ ಕೇಳುವಂಥದ್ದು ನಡೀತಾ ಇದೆ. ಇದು ನಮ್ಮ ಮೇಲೆ ತುಂಬ ಹೇಳಲಾರ್ದಂಥ ದೌರ್ಜನ್ಯ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ನಾವು ತುಂಬಾ ಮಾನಸಿಕವಾಗಿ ತುಂಬಾ ನೊಂದು ಬೆಂದು ಇವತ್ತು ಈ ಮಟ್ಟದಲ್ಲಿ ಬಂದಿದ್ದೀವಿ. ಸ್ಟ್ರೈಕ್ ಮಾಡ್ಬೇಕು, ನಮ್ಮ ತಾಲೂಕು ಆಫೀಸ್ ಮುಂದೆ ನಾವೇ ಬಂದು ಸ್ಟ್ರೈಕ್ ಮಾಡ್ತಾ ಇದೀವಿ ಅಂದ್ರೆ ಸುಮ್ಮನೆ ಅಲ್ಲ. ದಿನ ನೋಡ್ತೀವಿ, ದಿನ ಬೆಳಕರಿದ್ರೆ ನೋಡ್ತೀವಿ, ಬೇರೆ ಬೇರೆ ರೈತರು ಬರ್ತಾರೆ, ಅಂಗನವಾಡಿ ಟೀಚರ್ಸ್ಗಳು ಬರ್ತಾರೆ, ಅವ್ರದ್ದು ಇವ್ರದ್ದು ಸ್ಟ್ರೈಕ್ ಬರೇ ಕೇಳ್ತಾ ಇದ್ವಿ. ಇವತ್ತು ನಾವೇ ಬಂದು ಕುಂತಿದ್ದೀವಿ ಅಂತಂದ್ರೆ ನಾವು ನಮ್ಮನ್ನ ಆ ಮಟ್ಟಕ್ಕೆ ತಂದು ಬಿಟ್ಟಿದ್ದಾರೆ ನಮ್ಮ ಸರ್ಕಾರದ ಏನು ಎಲ್ಲ ಸರ್ಕಾರ ಅಂತಾನೆ ಹೇಳ್ಬೇಕು. ಒಬ್ಬೊಬ್ಬರನ್ನೇ ಇಲ್ಲಿ ಬೊಟ್ಟು ಮಾಡಿ ತೋರ್ಸೋದಲ್ಲ, ಸರ್ಕಾರ ಅಂತ ಹೇಳ್ಬೇಕು. ನಮ್ಮ VAಗಳು ಏನಿದೀವಿ, ಗ್ರಾಮ ಆಡಳಿತ ಅಧಿಕಾರಿಗಳು ಅಂತ ಏನ್ 11,000 ಜನ ಇಡೀ ರಾಜ್ಯಾದ್ಯಂತ ವರ್ಕ್ ಮಾಡ್ತಾ ಇದೀವಿ, ಎಲ್ಲರ ಪರಿಸ್ಥಿತಿ ಕೂಡ ತುಂಬಾ ಶೋಚನೀಯ ಸ್ಥಿತಿಯಲ್ಲಿದೆ. ಬೇಸಿಕ್ ಫೆಸಿಲಿಟೀಸ್ ಇಂದ ಹಿಡಿದು ನಾವು ಟೆಕ್ನಿಕಲ್ ಹ್ಯಾಂಡಲ್, ಯಾವುದೇ ರೀತಿಯ ತಾಂತ್ರಿಕ ಪದೋನ್ನತಿಯನ್ನು ಪಡೆದು ನಾವು ಇಲ್ಲಿ ಹುದ್ದೆಗೆ ಸೇರಿಲ್ಲ. ನಾವು SLC ಮೇಲೆ ಮತ್ತೆ PUC ಮೇಲೆ ರೆಕ್ರೂಟ್ ಆಗಿರುವಂತವ್ರು ನಾವು. ಆದ್ರೂ ಕೂಡ ನಮಗೆ ಕೊಡುವಂತ ಕೆಲಸಗಳು ಎಲ್ಲವೂ ಇತ್ತೀಚಿನ ದಿನಮಾನಗಳಲ್ಲಿ ಕೊಡುವಂತ ಪ್ರತಿಯೊಂದು ಕೆಲಸ ಕೂಡ ನಮಗೆ ಮೊಬೈಲ್ ವರ್ಕೇ ಆಗಿರುತ್ತೆ. ಯಾವುದೇ ರೀತಿಯ ಪೂರ್ವ ತರಬೇತಿ ಇರೋದಿಲ್ಲ, ಯಾವುದೇ ರೀತಿಯ ಇನ್ಸ್ಟ್ರಕ್ಷನ್ಸ್ ಇರೋದಿಲ್ಲ. ಡೈರೆಕ್ಟ್ ಆಗಿ ಫೀಲ್ಡಿಗೆ ದಬ್ತಾರೆ, ಮಾಡಿ ಅಂತ ಹೇಳ್ತಾರೆ. ಮತ್ತು ಆ ಕೆಲಸದಲ್ಲಿ ಏನಾದ್ರೂ ತೊಂದರೆ ಆಯ್ತು ಅಂತಂದ್ರೆ ಮತ್ತು ನಮ್ಮನ್ನೇ ದೂರ್ತಾರೆ, ಮತ್ತು ನಮಗೆ ನೋಟಿಸ್ ಕೊಡ್ತಾರೆ, ಮತ್ತು ನಮ್ಮನ್ನೇ ಸಸ್ಪೆನ್ಷನ್, ಇನ್ನೊಂದು ಮತ್ತೊಂದು ಸರ್ಕಾರದ ಮಟ್ಟದಲ್ಲಿ ಏನೇನ್ ಸಾಧ್ಯನೋ ಎಲ್ಲವನ್ನೂ ಮಾಡ್ತಾರೆ. ಇದೆಲ್ಲವನ್ನು ನೋಡಿ ನೋಡಿ ಸಾಕಾಗಿ ಇವತ್ತಿನ ದಿನ ನಮ್ಮ ರಾಜ್ಯ ಮಟ್ಟದಲ್ಲಿ ನಮಗೊಬ್ಬ ಒಳ್ಳೆಯ ದಕ್ಷ ಆಡಳಿತ, ನಮ್ಮ ಮಧ್ಯೆ ಇರುವಂತ ಒಬ್ಬ ನಾಯಕ ಸಿಕ್ಕಿದ್ದಾನೆ. ಅವರ ಸಮಕ್ಷಮದಲ್ಲಿ ನಾವು, ಅವರ ನೇತೃತ್ವದಲ್ಲಿ ನಾವು ಎಲ್ಲರೂ ಕೂಡ ಈ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದೀವಿ. ಒಂದೇ ಒಂದು ನಮ್ಮ ಬೇಡಿಕೆಗಳು ಎಲ್ಲಿವರೆಗೂ ಈಡೇರೋದಿಲ್ವೋ ಅಲ್ಲಿವರೆಗೂ ನಾವು ಮುಷ್ಕರವನ್ನ ಬಿಡೋ ಮಾತೇ ಇಲ್ಲ. ಇವತ್ತಿನಿಂದ ಕರೆಕ್ಟಾಗಿ ಒಂದು ತಿಂಗಳವರೆಗೆ ನಾವು ಪರಿವರ್ತಿತ ರಜೆಯನ್ನು ಹಾಕೊಂಡಿದ್ದೀವಿ. ಈ 3 ದಿನ ಇಲ್ಲಿ ಹಮ್ಮಿಕೊಂಡಿದ್ದೀವಿ, 2 ದಿನ DC office ಮುಂದೆ, ಅನಂತರದಲ್ಲಿ ಫ್ರೀಡಂ ಪಾರ್ಕ್ ಒಂದಿನ ಅಥವಾ 2 ದಿನ ಫ್ರೀಡಂ ಪಾರ್ಕ್ ಅಲ್ಲಿ ಕೈಗೊಳ್ತೀವಿ. ಆನಂತರದ ದಿನಮಾನಗಳಲ್ಲಿ ನಾವು ಮನೆಯಲ್ಲಿದ್ದು ನಮ್ಮ ಸ್ಟ್ರೈಕ್ ಅನ್ನ ಕಂಟಿನ್ಯೂ ಮಾಡಬೇಕು ಅಂತ ಅನ್ಕೊಂಡಿದೀವಿ.
ಸಾರ್ವಜನಿಕರು ನಮಗೆ ಸ್ಪಂದಿಸಬೇಕು. ನಮ್ಮ ಸೇವೆಗಳಲ್ಲಿ ಏನೇ ರೀತಿಯ ವ್ಯತ್ಯಾಸ ವ್ಯತ್ಯಯಗಳಾಗ್ತವೆ, ನಮ್ಮ ಸ್ಟ್ರೈಕಿಂದ ಸಾರ್ವಜನಿಕವಾಗಿ ತುಂಬ ತೊಂದರೆ ಆಗುತ್ತೆ, ಅದನ್ನೆಲ್ಲ ಕ್ಷಮಿಸಬೇಕು. ಮತ್ತು ನೀವು ಕೂಡ ನಮಗೆ ಸಪೋರ್ಟ್ ಮಾಡಬೇಕು. ನಮ್ಮ ಬೇಡಿಕೆಗಳು ಸರ್ಕಾರದ ಕಿವಿಗೆ ಮುಟ್ಟೋವರೆಗೂ ನೀವು ಕೂಡ ನಮ್ಮ ಬೇಡಿಕೆಗಳನ್ನು ಅವರ ಗಮನಕ್ಕೆ ತರಬೇಕು, ಸರ್ಕಾರದ ಗಮನಕ್ಕೆ ತರಬೇಕು ಅಂತ ನಾನು ಈ ಮೂಲಕ ಪತ್ರಿಕಾ ವರದಿಗಾರರಲ್ಲಿ ಕೇಳ್ಕೊತಾ ಇದ್ದೀನಿ.
ಎಷ್ಟು ಚನ್ನಗಿರಿ ತಾಲೂಕಿನಲ್ಲಿ ಎಷ್ಟು ಜನ?
ಚನ್ನಗಿರಿ ತಾಲೂಕಲ್ಲಿ ಟೋಟಲ್ 51 ಜನ VSಗಳಿದ್ರು.
51 ಜನನೂ ಪರಿವರ್ತಿತ ರಜೆ ಹಾಕಿದ್ದಾರೆ.
51 ಜನನು ತಗೊಂಡಿದ್ದೀವಿ. ಒಬ್ರು ಇಬ್ರು ರಜೆ ಮೇಲೆ ಹೋಗಿದ್ದಾರೆ ಒಂದು 2 ಡೇಸ್ ಬ್ಯಾಕೆ, ಹಂಗಾಗಿ ಅವ್ರು ಮಾತ್ರ ರಜೆ ತಗೊಂಡಿಲ್ಲ.